ಸ್ನೇಹಿತರೆ ನಮಸ್ತೆ, ಜೇನುಗಿರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸರ್ಕಾರಿ ಶಾಲೆ ಉಳಿಸಿ ಅಂತ ಕೇಳಿದ್ದಕ್ಕೆ ಶಿಕ್ಷಕ ಸಸ್ಪೆಂಡ್. ಕೋಟಿ ಕೋಟಿ ಉಂಡವರ ನಡುವೆ ಬಡ ಮಕ್ಕಳ ಬಗ್ಗೆ ಯೋಚಿಸೋನೆ ಅಪರಾಧಿ. ಬಿ ಇ ಒ ಆಫೀಸ್ನಲ್ಲಿ ಇರೋರು ನಿಜಕ್ಕೂ ಇಲಾಖೆ ಉಳಿಸ್ತಾರಾ? ಇದು ಈ ದಿನದ ಸ್ಟೋರಿ. ಇದುವರೆಗೂ ನೀವು ಜೇನುಗಿರಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಸ್ಕೂಲ್ ಮಕ್ಕಳಿಗೆ ಸೂರು ಕೊಡಿ ಅಂತ ಕೇಳಿದ್ದಕ್ಕೆ ಶಿಕ್ಷಕನೊಬ್ಬನನ್ನು ಅಮಾನತು ಮಾಡಲಾಗಿದೆ. ಹೌದು, ಚಿಕ್ಕೋಡಿ ಜಿಲ್ಲೆ ಅಂದರೆ ಬೇಸಿಕಲಿ ಬೆಳಗಾವಿಯ ರಾಯಬಾಗ ತಾಲೂಕಿನ ನಿಡಗುಂದಿ ಶಾಲೆಯ ಶಿಕ್ಷಕ ವೀರಣ್ಣ ಮಡಿವಾಳರು ಈ ಶಿಕ್ಷೆಗೆ ಒಳಗಾಗಿದ್ದಾರೆ. ಏನಿದು ಕತೆ ಅಂತ ನೋಡ್ತಾ ಹೋದರೆ ನಮ್ಮ ಶಿಕ್ಷಣ ಇಲಾಖೆಯ ಕೆಲಸ ಮಾಡುವ ರೀತಿ ಕಣ್ಮುಂದೆ ಬಂದೋಗುತ್ತೆ. ನಿಡಗುಂದಿಯ ಅಂಬೇಡ್ಕರ್ ನಗರದ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನೂರ ನಲವತ್ತು ಮಕ್ಕಳು ದಾಖಲಾಗಿದ್ದಾರೆ. ಆದರೆ ಇರೋದು ಮೂರೇ ಮೂರು ಕೊಠಡಿ. ಇದೇ ಶಾಲೆಯಲ್ಲಿ ವೀರಣ್ಣ ಮಡಿವಾಳರವರು ಒಂಬತ್ತು ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬರ್ತಿದ್ದಾರೆ. ಈ ಒಂಬತ್ತು ವರ್ಷಗಳಲ್ಲಿ ಆರೇಳು ವರ್ಷಗಳ ಹಿಂದೆ ಶಾಲೆಯ ಅಭಿವೃದ್ಧಿಗೆ ಪಣ ತೊಟ್ಟ ಪರಿಣಾಮವಾಗಿ ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿಯಲ್ಲಿ ಹತ್ತು ಗುಂಟೆ ಜಾಗ ಅಂದರೆ ಕಾಲು ಎಕರೆ ಜಾಗವನ್ನು ಖಾಸಗಿಯವರಿಂದ ಖರೀದಿ ಮಾಡಿ ರಾಜ್ಯಪಾಲರಿಗೆ ಹಸ್ತಾಂತರ ಮಾಡಿದ್ದಾರೆ. ಶಾಲೆಯ ಪಾಠಕ್ಕೆ ಬೇಕಾದ ಸ್ಮಾರ್ಟ್ ಕ್ಲಾಸ್ ವಸ್ತುಗಳು, ಶಾಲೆಯ ಕಟ್ಟಡಕ್ಕೆ ಬೇಕಾದ ಸುಣ್ಣ ಬಣ್ಣ, ಪ್ರತಿ ವರ್ಷ ಶಾಲೆಯ ಮಕ್ಕಳಿಗೆ ಬೇಕಾದ ಬ್ಯಾಗು, ಬಟ್ಟೆ, ಪುಸ್ತಕ ಎಲ್ಲವನ್ನು ಜನರ ಸಹಾಯದಿಂದಲೇ ಒದಗಿಸ್ತಾ ಬಂದಿದ್ದಾರೆ. ಒಬ್ಬ ಶಿಕ್ಷಕ ಇಷ್ಟು ಮನಸ್ಸಿಟ್ಟು ಕೆಲಸ ಮಾಡಿದ ಮೇಲೂ ಅವರನ್ನು ಅಮಾನತು ಮಾಡಲಾಯಿತು ಅಂತ ಕೇಳಿದ್ರೆ ಶಿಕ್ಷಣ ಇಲಾಖೆಯ ದೌರ್ಜನ್ಯ ನಮಗೆ ಗೊತ್ತಾಗುತ್ತೆ. ವೀರಣ್ಣ ಮಡಿವಾಳರವರ ಕೆಲಸವನ್ನು ಮೆಚ್ಚಿ ಶಿಕ್ಷಣ ಇಲಾಖೆಯ ಕಮಿಷನರ್ ಅನ್ಬುಕುಮಾರ್ ಅವರು ಅಭಿನಂದನಾ ಪತ್ರವನ್ನು ನೀಡಿದರು, ಶಬಾಷ್ ಅಂದಿದರು. ಅದಷ್ಟೇ ಅಲ್ಲ, ನಾಲ್ಕು ಕೊಠಡಿಗಳನ್ನು ನಿರ್ಮಿಸಿಕೊಡಿ ಅಂತ ಆದೇಶ ಕೂಡ ಮಾಡಿದರು. ಅವರ ಆದೇಶ ಮಾಡಿ ಹೋಗಿದ್ದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ, ಅಂದರೆ ಐದು ವರ್ಷ ಕಳೆದೇ ಹೋಯಿತು. ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳಿಲ್ಲ ಅಂತ ಶಾಲೆ ಮುಚ್ತಾ ಇರೋ ಈ ಸಂಕಷ್ಟದ ಕಾಲದಲ್ಲಿ ವೀರಣ್ಣ ಮಡಿವಾಳರ ಥರದ ಶಿಕ್ಷಕರನ್ನು ಅಮಾನತು ಮಾಡಿದ್ದೀರಿ ಅಂತಂದರೆ ನಿಮ್ಮ ಇಲಾಖೆಯ ಬಾಗಿಲನ್ನು ನೀವೇ ಮುಚ್ಕೊಂಡ ಹಾಗೆ. English M A, Kannada M A ಅಂತ ಎರಡೆರಡು ಪದವಿ ತಗೊಂಡಿರೋ ಈ ಶಿಕ್ಷಕನೊಬ್ಬ ಕನಸುಗಳನ್ನು ಕಟ್ಟಿಕೊಂಡು ಯಾರಿಗೂ ಕಾಣದೇ ಇರತಕ್ಕಂಥ ಒಂದು ರಿಮೋಟ್ ಏರಿಯಾದಲ್ಲಿ ಶಾಲೆಯ ಉನ್ನತಿಗೆ ಶ್ರಮಿಸ್ತಾ ಇದ್ದಾರೆ ಅಂತಂದಾಗ ಅವನಿಗೆ ಬೆಂಬಲ ಕೊಡಬೇಕು ಅಥವಾ ಅಮಾನತ್ನಂಥ ಶಿಕ್ಷೆ ಕೊಡಬೇಕು, ನೀವೇ ಯೋಚನೆ ಮಾಡಿ. ಯೋಚಿಸುವ ವಿವೇಕ ಕಳ್ಕೊಂಡಿರ್ತಕ್ಕಂಥ ಇಲಾಖೆಯ ಮುಂದೆ ನಾವು ಸರಿ ತಪ್ಪು ಕೇಳೋದು ನಮ್ಮ ಅವಿವೇಕತನ ಆಗುತ್ತೆ. ಅಂಬೇಡ್ಕರ್ ಫೋಟೋ ಹಿಡ್ಕೊಂಡು ಗಾಂಧಿ ಟೋಪಿ ಹಾಕೊಂಡು ಬರೋಬ್ಬರಿ ಹದಿನೈದು ಕಿಲೋಮೀಟರ್ ದೂರ ನಡ್ಕೊಂಡು ಬಂದು ಉಪವಾಸ ಕೂರ್ತಾನೆ ಒಬ್ಬ ಶಿಕ್ಷಕ ಅಂತಂದರೆ ಆತನ ಕೆಲಸದ ಬಗ್ಗೆ ಇರುವ ಇಚ್ಛಾಶಕ್ತಿಯನ್ನು ನಾವು ಗಂಭೀರವಾಗಿ ತಗೋಬೇಕಾಗತ್ತೆ. ಇದಲ್ವಾ ಕನ್ನಡದ ಬಗ್ಗೆ ಕೆಲಸ ಅಂತಂದರೆ? ಸರ್ಕಾರಿ ಇಲಾಖೆಯಲ್ಲಿ ಈಗಾಗಲೇ ಲಂಚ ಪಡೆದು ತನಿಖೆ ಎದುರಿಸ್ತಾ ಇರೋ ಅಧಿಕಾರಿಗಳು B E O office, D D P I ಆಫೀಸ್ಗಳಲ್ಲಿ ನಾವು ನೋಡ್ತಲೇ ಇದ್ದೀವಿ.
ಹಾಸನದ ಡಿ ಡಿ ಪಿ ಐ ಆಫೀಸಲ್ಲೇ ಜಿಲ್ಲಾ ಮಟ್ಟದ ಅಧಿಕಾರಿಯೇ ಡಿ ಡಿ ಪಿ ಐ ಕುಲ್ಲಂ ಕುಲ್ಲ ಲೋಕಾಯುಕ್ತರ ಕೈಗೆ ಸಿಕ್ಕಿಬಿದ್ದಿದ್ದನ್ನು ನಾವು ನೋಡಿದ್ದೀವಿ. ಬಹುತೇಕ ಎಲ್ಲ ಅಧಿಕಾರಿಗಳ ಪಾಡು ಕೂಡ ಇದೇ ಥರ ಆಗಿರುತ್ತೆ. ಆದರೆ ಅಂಥ ಕಳಂಕಿತರಿಂದ ಏಕವಚನದಲ್ಲಿ ಮಾತನಾಡಿಸಿಕೊಳ್ಳುವ ದರ್ದು ವೀರಣ್ಣ ಮಡಿವಾಳರಂಥ ಪ್ರಾಮಾಣಿಕರಿಗೆ ಯಾಕಿರಬೇಕು ಹೇಳಿ? ಆದರೂ ಪ್ರಾಮಾಣಿಕರೇ ಈ ಭ್ರಷ್ಟರ ಪಾಲಿಗೆ ಕಳಂಕಿತರು. ಅವರಿಂದಲೇ ಇಲಾಖೆ ಹೆಸರು ಹಾಳಾಗುತ್ತೆ ಅಂತ ಕೆಕ್ಕರ್ಸ್ಕೊಂಡು ನೋಡ್ತಾರೆ. ಬೆತ್ತಲೆ ಇದ್ದವರ ನಾಡಿನಲ್ಲಿ ಬಟ್ಟೆ ತೊಟ್ಟವನ ಕಥೆಯಂತಾಗಿದೆ ಈ ವೀರಣ್ಣ ಮಡಿವಾಳರ ಕನಸುಗಾರನ ಕತೆ. ವೀರಣ್ಣ ಮಡಿವಾಳರ್ ಶಿಕ್ಷಕರನ್ನಷ್ಟೇ ಅಲ್ಲ, ಒಬ್ಬ ಸೃಜನಶೀಲ ಸಾಹಿತಿ. ಈಗಾಗಲೇ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಯುವ ಪುರಸ್ಕಾರ ಪಡೆದಂತಹ ಪ್ರತಿಭಾವಂತ, ಅಪಾರವಾಗಿ ಓದ್ಕೊಂಡಿರುವ ಸಮ ಸಮಾಜದ ಕನಸುಗಾರ. ಅಂತಹ ಒಬ್ಬ ವೀರಣ್ಣ ಮಡಿವಾಳರನ್ನ ಅಮಾನತು ಮಾಡಿ ಮಟ್ಟ ಹಾಕ್ತಾರೆ ಅಂತಂದರೆ ಅಂತಹ ಶಿಕ್ಷಿತ ಸಮುದಾಯದ ಕನಸನ್ನು ಕಾಣುವ ಒಂದು ಇಡೀ ತಲೆಮಾರನ್ನೇ ಹೊಸಕಾಗ್ದಂತೆ. ನಿಮ್ಮ ಇಲಾಖೆಯ ಶಿಸ್ತು ಕ್ರಮವನ್ನು ಯಾವುದಕ್ಕೆ ಪ್ರಯೋಗಿಸಬೇಕು ಅದಕ್ಕೆ ಪ್ರಯೋಗಿಸಿ. ಭ್ರಷ್ಟರನ್ನು ಸಾಕೊಂಡು ಅವರಿಂದ ಎಂಜಲು ಪಡೆಯುವ ನಿಮ್ಮ ಚಾಳಿಯನ್ನು ಬಿಟ್ಟು ಶಿಕ್ಷಣ ಇಲಾಖೆಗೆ ಕಾಲು ಎಕರೆ ಜಾಗ ಕೊಟ್ಟ ವೀರಣ್ಣ ಮಡಿವಾಳರನ್ನು ಗೌರವಿಸೋದನ್ನು ಕಲೀರಿ. ಈ ಸಮಯದಲ್ಲಿ ಕನ್ನಡಿಗರೆಲ್ಲ ವೀರಣ್ಣ ಮಡಿವಾಳರ ಜೊತೆ ನಿಲ್ಲಬೇಕಾದಂಥ ಅನಿವಾರ್ಯತೆ ಇದೆ. ವೀರಣ್ಣ ಮಡಿವಾಳರನ್ನು ಈಗಾಗಲೇ ಅಮಾನತು ಮಾಡಿದ್ದಾರೆ. ಆ ಅಮಾನತನ್ನು ಈಗಿದ್ದೀಗಲೇ ತೆರವುಗೊಳಿಸ್ಬಿಟ್ಟು ಅವರನ್ನು ಮತ್ತೆ ನೌಕರಿಗೆ ತಗೋಬೇಕಾಗತ್ತೆ. ಈಗಾಗಲೇ ಆದೇಶ ಆಗಿರತಕ್ಕಂಥ ನಾಲ್ಕು ಕೊಠಡಿಗಳನ್ನು ನಿರ್ಮಿಸಿ ಅಲ್ಲಿನ ಮಕ್ಕಳಿಗೆ ಓದೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕಾಗತ್ತೆ. ಇವಿಷ್ಟು ಕೆಲಸಗಳನ್ನು ಮಾಡದೇ ಇದ್ದರೆ ಅಲ್ಲಿನ ಜನಗಳೇ ನಿಮಗೆ ತಕ್ಕ ಪಾಠ ಕಲಿಸ್ತಾರೆ. ಧನ್ಯವಾದಗಳು.
ಜೇನುಗಿರಿ ಇದು ನಿಮ್ಮ ದನಿ. ನಿಮ್ಮ ದನಿ.